ಯಾರಲ್ಲಿ ಯಾರಲ್ಲಿ ದೂತ? ನಡಿಯ. ಏ, ಬಾರ ಇಲ್ಲಿ. ಎಲ್ಲಿರುವವ ನೀನು?
ಬಾ ಅಂತ ಕರೆದ್ರಿ ಬಂದೆ, ನಡಿ ಅಂತ ಹೇಳಿದ್ರೆ ಹೋಗ್ತಾ ಇದ್ದೆ.
ಹಾ, ಎಲ್ಲಿಗೆ ಹೋಗ್ತಾ ಇದ್ದೆ?
ಎಲ್ಲಿಗೆ ಅಂತ ಕೇಳಿದ್ರೆ ಅದು ಅಧಿಕ ಪ್ರಸಂಗ ಆಗುದಿಲ್ವೇ ಪ್ರಭು?
ಹೋಗಲ್ಲಿ ನೋಡು, ಒಂದು ಪಲ್ಲಕ್ಕಿ ಸಿದ್ಧವಾಗಿ ಅದರಲ್ಲಿ ಹೋಗು ನೀನು.
ಎಂತ ನಂದು ಪಲ್ಲಕ್ಕಿ ಉತ್ಸವ ಉಂಟಾ?
ಮತ್ತೆ ಬಾಯಿಲಿ.
ಹಾ, ಬಂದಾಯ್ತಲ್ಲ.
ನಿನ್ನ ಉದ್ಯೋಗ ಎಲ್ಲಿ?
ದ್ವಾರದಲ್ಲಿ ಒಳಗೆ ಬರುವ, ಹೊರಗಿಂದ ಒಳಗೆ ಬರುವವರನ್ನ ವಿಚಾರ ಮಾಡಿ ಒಳಗೆ ಕಳಿಸುವುದು, ಒಳಗಿಂದ ಮತ್ತೆ ವಿಚಾರ ಮಾಡಿ ಹೊರಗೆ ಕಳಿಸುವುದು.
ಹಾ, ಹೌದು. ಅದರಲ್ಲಿಯೂ ನಮಗೆ ಬೇಕಾದವರನ್ನು ಮಾತ್ರ ನಮ್ಮ ಅಪ್ಪಣೆಯ ಮೇರೆಗೆ ಒಳಗೆ ಬಿಡುವಂತಹದ್ದು.
ಹಾ, ಹೌದು ಪ್ರಭು, ಹೌದೌದು.
ಎಲ್ಲರನ್ನು ಬಿಟ್ಟಿದ್ದೀಯಾ? ಯಾರು ಬಂದಿದ್ದಾರೆ? ಅವ ಬಂದಿದ್ದಾನ?
ಸುಳ್ಳಲ್ಲ. ಈ ಅವ ಅಂದ್ರೆ ಯಾರು?
ಓ, ಅವ
ಅವ ಆಗ್ಲೇ ಊಟ ಮಾಡಿ ಹೋಗ ಆಯ್ತು.
ಹೋಗ ಇವ
ಇವ ಈಗ ಎದ್ದೋದ್ನಲ್ಲಲ್ಲಿ.
ಅವ ಅಲ್ವಾ?
ಹಾ,
ಆ ಕರಿಯ ಬಂದಿದ್ದಾನ?
ಓ ಕುಪ್ಪನಿ ತಮ್ಮ ಕರಿಯ.
ಆ ಅವನಲ್ವಾ?
ಹಾ,
ಅವ ಕೃಷ್ಣ ಕೃಷ್ಣ
ನಾ ಧರ್ಮಕ್ಕೆ ನಿಮ್ಮನ್ನೊಂದು ಕುಪ್ಪ ಮಾಡಿದೆ. ಈಗ ಅವ ಬಂದ್ರೆ,
ಬಂದಿದ್ದಾನ?
ಹಾ, ಬಂದ್ರೆ ಏನ್ ಮಾಡ್ಬೇಕು?
ಬಂದವನು ಒಳಗೆ ಬಿಡಬಾರದು.
ಹಾ
ಅರುವಿದು ಕೃಷ್ಣಗೆ ಸಮಯ, ಅರಿದು ಕೃಷ್ಣಗೆ ಸಮಯವು ಈಗ ಇರುವಂತವ ನೀನು, ಇರುವಂತವ ನೀನು.
ಅವಾಗೆ ಬಾರ ಇಲ್ಲಿ.
ಹಾ
ಕೃಷ್ಣ ಬಂದರೆ ಯಾವುದೇ ಕಾರಣಕ್ಕೂ ಅವನಿಗೆ ನಮ್ಮ ಆಸ್ಥಾನಕ್ಕೆ ನಿಷೇಧ ಅಂತ ಹೇಳು.
ಹಾ ಹಾ
ಒಂದು ವೇಳೆ ಅವನನ್ನು ನೀನೆಲ್ಲಾರು ಬಿಟ್ಟೆಯಾದರೆ ನಿನ್ನ ತಲೆದಂಡವಾದೀತು, ಎಚ್ಚರ.
ಹಾ. ಈಗ ನೇರವಾಗಿ ಅವರಲ್ಲಿ ಇಷ್ಟೇ ವಿಷಯ ಹೇಳುವುದು ಅಥವಾ ಬೇರೆ ಏನಾದ್ರೂ ಹೇಳಲಿಕ್ಕುಂಟ? ನಿಲ್ಲಿಸಿ ಏನು ಹೇಳುವುದಂತ ಕೇಳುವುದು.
ಇಲ್ಲ, ಮುಚ್ಚ ಬಾಯಿ, ಬರಬೇಡ ಇಮಾರ್ತಲ್ಲಿ.
ಹಾ ಹಾ ಹಾ. ನಿಲ್ಲಲ್ಲಿ, ಮಾತಾಡಬೇಡ. ಯಾವನು ನೀನು?
ಆ ಯಾರಿಗೆ ಹೇಳುದು
ನಿವಾಸ ಅಲ್ಲ ಅಲ್ಲಿ.
ಗೊತ್ತಾಯ್ತಾ?
ಈಗ ಇಷ್ಟಲ್ಲ ಪ್ರಭು, ನಿಲ್ಲಲ್ಲಿ, ಮುಚ್ಚಬಾಯ್.
ಇಷ್ಟೇ ಹೇಳಬೇಕು. ಇಲ್ಲಲ್ಲಿ ಏನ ಯಾರಿಗೆ ಕೇಳುವುದು ನೀನು?
ಯಾವನ ನೀನು? ನಿವಾಸ.
ಅಲ್ಲಿ ಹೇಳಬೇಕಾದದ್ದು ಗೊತ್ತಾಯ್ತಲ್ಲ?
ಆಯ್ತು ಪ್ರಭು, ಆಯ್ತು.
ಯಾವುದೇ ಕಾರಣಕ್ಕೂ ಕೃಷ್ಣನನ್ನು ನಮ್ಮ ಆಸ್ಥಾನಕ್ಕೆ ಪ್ರವೇಶ ಬಿಡಬೇಡ.
ಹಾ ಹಾ, ಆಯ್ತು
ನಿನ್ನ ಕರ್ತವ್ಯವನ್ನು ಸರಿಯಾಗಿ ಪಾಲನೆ ಮಾಡಬೇಕು.
ಆಯ್ತು ಪ್ರಭು. ನಿಲ್ಲಲ್ಲಿ, ಮುಚ್ಚಬಾಯ್. ಯಾವನ ನೀನು?
ಅಲ್ಲಿ ಅಲ್ಲಿ ಹೇಳಬೇಕಾದ್ದು, ಅಲ್ಲಿ ಅಲ್ಲಿ ಹೇಳಬೇಕಾದ್ದು ನೆನಪಿರಲಿ.
ನಿವಾಸ. ಆಯ್ತು ಆಯ್ತು.